ನಮಸ್ಕಾರ ವೀಕ್ಷಕರೇ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಮಾತು ಕೇಳಿದ್ವಿ. ಈ ಗೇಣು ಬಟ್ಟೆಗೋಸ್ಕರ ಯಾರು ಮಾಡಲ್ಲ, ಯಾಕೆಂದ್ರೆ ಬಟ್ಟೆ ಎಲ್ಲ ಫ್ರೀ ಸಿಗುತ್ತೆ. ಹಸಿವು ಅನ್ನೋದು ಮನುಷ್ಯನ ಯಾವ ಮಟ್ಟಕ್ಕೆ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ 108 ವೇಷಗಳನ್ನ ಹಾಕ್ತಾನೆ ಮನುಷ್ಯ. ಹೊಟ್ಟೆ ಹಸಿವು ಒಂದು ಇಲ್ಲ ಅಂದಿದ್ರೆ ಮನುಷ್ಯ ಕಷ್ಟನೇ ಪಡ್ತಾ ಇರ್ಲಿಲ್ಲ. ಭೂಮಿ ಮೇಲೆ ಮೂರೇ ಬೇಕಾಗಿರೋದು ಮನುಷ್ಯನ್ ಮೇಯ್ನ್ ಆಗಿ ಅಂತ ದೊಡ್ಡವ್ರೊಂದು ಮಾತು ಹೇಳೋಗಿದ್ರು, ಊಟ, ಬಟ್ಟೆ, ಇರೋದಕ್ಕೊಂದು ಜಾಗ. ಈಗೇನಾಗೋಗಿದೆ, ಅದನ್ನ ಬಿಟ್ಟು ಬೇರೆ ಬೇರೆ ಆಸೆಗಳೆಲ್ಲ ಉಟ್ಕೊಂಡ್ಬಿಟ್ಟಿದೆ ಬಿಡಿ. ಬಟ್ ಆದ್ರೆ ಬೇಸಿಕ್ ನೀಡ್ಸ್ ಏನು, ಎಲ್ಲರೂ ಮಾಡೋದು ಹೊಟ್ಟೆಗೋಸ್ಕರ, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ. ಸುಳ್ಳೇಳಿ ಬದುಕ್ತಾರೋ, ಮೋಸ ಮಾಡಿ ಬದುಕ್ತಾರೋ, ಇಲ್ಲ ಸತ್ಯವಾಗಿ ಬದುಕ್ತಾರೋ, ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬದುಕ್ತಾರೋ, ಇನ್ನೊಬ್ರಿಗೋಸ್ಕರನೇ ಬದುಕ್ತಾರೋ, ಯಾವ ರೀತಿ ಬೇಕಾದ್ರೂ ಬದುಕ್ಬೋದು. ಎಲ್ಲರೂ ಮಾಡೋದು ಕೊನೆಗೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ. ಅಂತ ಒಂದು ಪ್ರೋಗ್ರಾಮ್ನ ನಾವು ಶುರು ಮಾಡ್ತಾ ಇದ್ದೀವಿ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ. ಗೇಣು ಬಟ್ಟೆಗಾಗಿ ಆಮೇಲೆ ಇಟ್ಕೊಳ್ಳೋಣ. ಫಸ್ಟ್ ಹೊಟ್ಟೆ ಹೊಟ್ಟೆ ತುಂಬಿದ್ರೆ ಸಾಕು, ಆಮೇಲೆ ಏನ್ ಬೇಕಾದ್ರೂ ಮಾಡ್ಬೋದು. ಇಲ್ಲೊಂದು ಮಾತನ್ನ ತೋರಿಸ್ತಿದೀನಿ ನೋಡಿ ನಿಮ್ಗೆ, ಅನ್ನಂ ಪರಬ್ರಹ್ಮ ಸ್ವರೂಪಂ. ಅಂದ್ರೆ ಅನ್ನ ಒಂದಿದ್ರೆ ಸಾಕು, ಮನುಷ್ಯ ಭೂಮಿ ಮೇಲೆ ಎಲ್ಲಿ ಬೇಕಾದ್ರೂ ಬದುಕ್ತಾನೆ. ಅನ್ನಕ್ಕೋಸ್ಕರನೇ ಮನುಷ್ಯ ಈಗ ಕಷ್ಟ ಪಡೋದು. ಅವ್ನ್ ಕಷ್ಟ ಪಡೋದೇ ಬೇಕಾಗಿಲ್ಲ, ಯಾವತ್ತು ಹೊಟ್ಟೆ ಹಸಿವು ಅವನು ನಿಂತೋಗುತ್ತೋ ಅಂತ ಪರಿಸ್ಥಿತಿ ಯಾರಿಗೂ ಇಲ್ಲ ಭೂಮಿ ಮೇಲೆ. ಎಲ್ಲರಿಗೂ ಹೊಟ್ಟೆ ಹಸಿವು ಇದ್ದೇ ಇರುತ್ತೆ. ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಒಬ್ಬ ಕೂಲಿ ಕೆಲಸ ಮಾಡ್ಬೋದು, ಒಬ್ಬ ಪೇಂಟರ್ ಕೆಲಸ ಮಾಡ್ಬೋದು, ಪೂಜಾರಿ ಕೆಲಸ ಮಾಡ್ಬೋದು, ಪೊಲೀಸ್ ಕೆಲಸ ಮಾಡ್ಬೋದು, ಬಿಸ್ನೆಸ್ ಮ್ಯಾನ್ ಕೆಲಸ ಮಾಡ್ಬೋದು, ರಾಜಕೀಯ ಪಾರ್ಟಿಗಳನ್ನು ನಡೆಸ್ಬೋದು. ಒಟ್ನಲ್ಲಿ ಎಲ್ಲರೂ ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ, ಅವ್ರ ಫ್ಯೂಚರ್ ಮಕ್ಕಳಿಗೆ ಇಲ್ಲ ಫ್ಯೂಚರ್ ಮೊಮ್ಮಕ್ಳಿಗೋಸ್ಕರನೇ ಮಾಡೋದು. ಇದನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ನಾವು ಮಾಡಿರ್ತಾ ಇರೋ ಆಸ್ತಿ ಎಷ್ಟೆಷ್ಟೋ ಮಾಡಿಟ್ಟಿರ್ತೀವಿ, ಅಂತ ಕೆಲಸಗಳು ಯಾಕೆ ಮಾಡ್ತಾ ಇರ್ತಾರೆ, ಅದು ಅನುಭವ ಯಾವ ರೀತಿ ಕೊಡ್ತು, ಅದರಲ್ಲಿ ಸ್ಟ್ರಗಲ್ಸ್ಗಳು ಯಾವ ಥರ ಇತ್ತು. ಒಬ್ಬೊಬ್ರು ಅನುಭವ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ರು ಅನುಭವಗಳು ಒಬ್ಬೊಬ್ರಿಗೆ ಪಾಠ ಆಗುತ್ತೆ. ಒಬ್ಬ 10 ರೂಪಾಯಲ್ಲೇ ಖುಷಿ ಪಡ್ತಾ ಇದ್ರೆ ಒಬ್ಬ ಕೋಟಿ ಇದ್ರೂ ಖುಷಿ ಪಡೋದಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಬೇಸಿಕ್ ನೀಡ್ಸ್ ಏನು, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಏನು ಬೇಕೋ ಅಷ್ಟು ಮಾಡಿದ್ರೆ ಸಾಕು, ಅದು ಬೇಸಿಕ್ ನೀಡ್ಸ್ ಅಂತ ಒಂದು ಪ್ರೋಗ್ರಾಮ್ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ. ಇನ್ನು ಮುಂದೆ ನಾವು ಒಬ್ಬೊಬ್ರನ್ನೇ ಮೀಟ್ ಮಾಡ್ತಾ ಹೋಗ್ತೀವಿ, ಬೇರೆ ಬೇರೆಯವ್ರ ಹತ್ರ ಅನಿಸಿಕೆಗಳನ್ನ ಪಡ್ಕೊಳ್ತೀವಿ, ಅವರ ಅನುಭವಗಳು, ಅವರ ಕಷ್ಟಗಳು ಇನ್ನೊಬ್ರಿಗೆ ಪಾಠ ಆಗತ್ತೆ. ಅವ್ರು ಇರೋದ್ರಲ್ಲಿ ಯಾವ ರೀತಿ ಖುಷಿ ಪಡ್ತಾರೆ ಅದು ನಮಗೆ ಒಂದು ಪಾಠ ಆಗುತ್ತೆ. ಅಂಥದ್ದನ್ನ ತಿಳ್ಕೊಳ್ತಾ ಹೋಗೋಣ, ಅವರ ಲೈಫನ್ನ ನಾವು ಸ್ಟಡಿ ಮಾಡೋಣ, ಅವರ ಜೊತೆ ನಾವೊಬ್ಬರಾಗಿ ಬದುಕೋಣ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಒಂದು ಪ್ರೋಗ್ರಾಮ್ನ ಇವತ್ತಿಂದ ಶುರು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗೋಣ. ಯಾರ್ಯಾರು ಸಿಗ್ತಾರೆ ನಮ್ಮ ಜೊತೆ ನೋಡೋಣ ಮುಂದಿನ ದಿನಗಳಲ್ಲಿ. ಮತ್ತೆ ಸಿಗ್ತೀನಿ. Thank you, good bye.